Hi, hello, ನಮಸ್ಕಾರ. Welcome to Dhaneshwari kitchen. ನಾನು Mekkekayi uppinkayi ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನಾನು ಮೆಕ್ಕೆಕಾಯಿ ಇಲ್ಲಿ ಇಟ್ಕೊಂಡಿದ್ದೇನೆ. ಇದು ಈಗ ಆಲ್ರೆಡಿ ಇದಕ್ಕೆ ಮೆಕ್ಕೆಕಾಯಿಗೆ ಉಪ್ಪಿನಕಾಯಿಗೆ ಬೇಕಾಗುವ ಸಾಮಗ್ರಿಗಳು. ಇಲ್ಲಿ ಒಂದು ಸ್ವಲ್ಪ ಉಪ್ಪು ಕೂಡ ತಗೊಂಡಿದ್ದೇನೆ. ಅದಕ್ಕೆ ಮೆಕ್ಕೆಕಾಯಿ ಉಪ್ಪಿನಕಾಯಿಗೆ ಉಪ್ಪು ಜಾಸ್ತಿ ಬೇಕು. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ. ಇಲ್ಲಿ ನಾನು 5 ಥರ ಮಸಾಲೆಗಳನ್ನು ತಗೊಂಡಿದ್ದೇನೆ ಉಪ್ಪಿನಕಾಯಿಗೆ. ಆಮೇಲೆ ಸಾಸಿವೆ ಮಿಕ್ಸಿಗೆ ಹಾಕ್ಕೊಂಡು ತೊಗೊಂಡಿದ್ದೇನೆ. ಆಮೇಲೆ ಜೀರಿಗೆ ಕೂಡ ಪುಡಿ ಮಾಡಿಟ್ಕೊಂಡಿದ್ದೇನೆ. ಆಮೇಲೆ ಮೆಕ್ಕೆಕಾಯಿ ಈ ಥರ ಹೋಳ್ಕೊಂಡಿದ್ದೇನೆ. ಮೆಕ್ಕೆಕಾಯಿ ಈ ಥರ ಚೆನ್ನಾಗಿ 2 ಸಲ ತೊಳೆದು ಹೋಳಬೇಕು. ಈ ಥರ ಕ್ಲೀನಾಗಿ ಹೋಳಿಟ್ಕೊಂಡಿದ್ದೇನೆ. ಇದಕ್ಕೆ ನಾನು ಎಲ್ಲ ಥರದ ಮಸಾಲೆ ಹಾಕ್ತಾಯಿದ್ದೀನಿ ಈಗ ನೋಡಿ. ಇದಕ್ಕೆ ಉಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಜಾಸ್ತಿ ಹಾಕೋದ್ರಿಂದ ತುಂಬಾ ರುಚಿ ಕೊಡುತ್ತದೆ ಇದು. ಆಮೇಲೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ, ಇದಕ್ಕೆ ಮಸಾಲೆ ಕೂಡ ಹಾಕ್ತಾಯಿದ್ದೀನಿ. 5 ಮಸಾಲೆ ಇದೆ ಇದು. ಮಸಾಲೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರ್ತವೆ. ಆಮೇಲೆ ಸಾಸಿವೆ ಜಾಸ್ತಿ ಹಾಕಬೇಕು, ವಾರದೊಟ್ಟಿಗೆ ಏನೂ ಕೆಡುವುದಿಲ್ಲ ಇದು. ಆಮೇಲೆ ಜೀರಿಗೆ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬಾ ಚೆನ್ನಾಗಿ ಬರ್ತದೆ ಇದು. ಉತ್ತರ ಕರ್ನಾಟಕದ ಮಂದಿಗೆ ಮೆಕ್ಕೆಕಾಯಿ ಉಪ್ಪಿನಕಾಯಿ ಅಂದರೆ ತುಂಬಾ ಇಷ್ಟ. ನೋಡಿ, ಈ ಥರ ಮಿಕ್ಸ್ ಆಗಿದೆ ಈಗ. ನೋಡಿ, ಈ ಥರ ಉಪ್ಪಿನಕಾಯಿ ರೆಡಿಯಾಗಿದೆ. ಒಂದು ಬೌಲ್ನಲ್ಲಿ ತೆಗೆದಿಟ್ಟುಕೊಂಡಿದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ ಮೆಕ್ಕಿನಕಾಯಿ ಉಪ್ಪಿನಕಾಯಿ. ಇದು ರೊಟ್ಟಿ ಜೋಡಿ ಕೂಡ ತಿನ್ಬೋದು, ಅಥವಾ ಬಿಸಿ ಅನ್ನ ತುಪ್ಪ ಜೋಡಿ ತಿನ್ಬೋದು. ತುಂಬ ರುಚಿಯಾಗಿರುತ್ತದೆ ಮೆಕ್ಕಿನಕಾಯಿ ಉಪ್ಪಿನಕಾಯಿ. ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಜುದಲ್ಲಿರುವ ಬೆಲ್ಲನ್ನು ಕ್ಲಿಕ್ ಮಾಡಿ. Thank you.